ನಿಮ್ಗೇನಾದ್ರು ಈ ರೀತಿ ಆಗ್ತಿದೆಯಾ? ಏನು ಅಂತಂದರೆ ದಿನ ಪೂರ್ತಿ ಲೇಜಿ ಆಗಿರೋದು, ಇಲ್ಲಾಂತಾರೆ ದಿನ ಪೂರ್ತಿ ಎದ್ದಾದ ನಂತರ ಕೂಡ ನಿದ್ದೆ ಬರೋ ಥರ ಆಗೋದು, ಮತ್ತು ಯಾವುದೇ ರೀತಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲದೆ ಇರೋದು, ಈ ರೀತಿ ಏನಾದರೂ ನಿಮ್ಗೆ ಆಗ್ತಿತ್ತು ಅಂತಂದರೆ ಇವತ್ತು ನಾನು ನಿಮ್ಮೆಲ್ಲರಿಗೂ ಇದು ಏನಕ್ಕೆ ಆಗುತ್ತೆ ಮತ್ತು ಅದರಿಂದ ಹೊರಗಡೆ ಬರೋದಕ್ಕೆ ಏನು ಚೇಂಜಸ್ ಮಾಡ್ಕೊಳ್ಬೋದು, ಎಸ್ಪೆಷಲಿ ಲೈಫ್ ಸ್ಟೈಲ್ ಏನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ಲ ತಿಳ್ಕೊಳ್ಳೋಣ. Let's go. Welcome back everyone. So basically ನಾವು ಈ ರೀತಿ ಲೇಜಿ ಆಗಿರೋದು, ಇಲ್ಲ ಲೆಥಾರ್ಜಿಕ್ ಆಗಿರೋದು, ದಿನ ಪೂರ್ತಿ ಯಾವುದೇ ರೀತಿ ಕೆಲಸ ಮಾಡೋದಕ್ಕೆ ಇಷ್ಟ ಆಗ್ತಿಲ್ಲ ಅಂತಂದರೆ ಅದಕ್ಕೆ ಹಲವಾರು ರೀಸನ್ಸ್ಗಳಿರುತ್ತೆ. ಬಟ್ ಇವತ್ತು ನಾನು ನಿಮ್ಮೆಲ್ಲರಿಗೂ ಮೂರು ಮೇಜರ್ ರೀಸನ್ಸ್ಗಳ ಬಗ್ಗೆ ಮತ್ತು ಮೂರು ಮೇಜರ್ ಸಿಗ್ನಲ್ಸ್ ನಮ್ಮ ಬಾಡಿ ಏನು ನಮಗೆ ತೋರಿಸ್ತಿರುತ್ತೆ ಅದರ ಪ್ರಕಾರ ನಾವು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನಾವು ಲೈಫ್ ಸ್ಟೈಲ್ ಚೇಂಜ್ನ ಮಾಡಬೇಕಾ ಮಾಡಬಾರ್ದಾ ಅಂತಂದ್ಬಿಟ್ಟು ಹೇಗೆ ಡಿಸೈಡ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ನಾನು ಇವತ್ತು ಕೊಡೋ ಅಂತ ಮೂರು ಮೇಜರ್ ರೀಸನ್ಸ್ ಒಳಗಡೆ ಒಂದು ರೀಸನ್ ಕೂಡ ನಿಮ್ಗಿತ್ತು ಅಂತಂದರೆ then it is time for you to change. Okay, so ಇನ್ನೊಂದು ಎಕ್ಸ್ಟ್ರೀಮ್ ಕಂಡೀಷನ್ ಏನು ಆ್ಯಕ್ಚುಲ್ ಆಗಿ ಕನ್ಸಿಡರ್ ಮಾಡ್ಕೊಬೇಕು ಅಂತಂದ್ರೆ ನೀವು ಯಾವುದೇ ರೀತಿಯಾದ ಮೆಡಿಕೇಶನ್ ಅಲ್ಲಿ ಇದ್ದೀರಾ ಅಂತಂದ್ರೆ, for example anti depressant pills ಆಗಿರ್ಬೋದು, ಪೇನ್ ಕಿಲ್ಲರ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಇನ್ಸುಲಿನ್ ಶಾಟ್ಸ್ ಏನಾದ್ರು ತೊಗೊತಿದ್ದೀರಾ ಅಂತಂದ್ರೆ this is a complete different scenario. ಅಕಸ್ಮಾತ್ ಮೆಡಿಕೇಶನ್ ಅಲ್ಲಿ ಇದ್ದೀರಾ ಅಂತಂದ್ರೆ ಆಬ್ವಿಯಸ್ಲಿ ಬ್ಲಡ್ ಶುಗರ್ ಲೆವೆಲ್ ಎಲ್ಲ ವೇರಿ ಆಗ್ತಿರುತ್ತೆ, ಅದರ ಜೊತೆ ಒಂದು ಸ್ವಲ್ಪ ನಿದ್ದೆ ಬರೋದು ಜಾಸ್ತಿ ಇರುತ್ತೆ. This is a different case. ಇದನ್ನ ಆದಷ್ಟು ಇನ್ಫಾರ್ಮೇಷನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಅದ ನಂತರ then you can obviously decide. So basically ಮೊದಲನೇ ಸಿಂಪಲ್ ಸೈನ್ ಅಥವಾ ಸಿಗ್ನಲ್ ಏನು ನಾವು ಅರ್ಥ ಮಾಡ್ಕೊಬೇಕು ಅಂತಂದ್ರೆ ಸ್ಟ್ರೈನ್ಡ್ ಐಸ್. ಸೊ ಯೂಶಲಿ ನಾವು ಸ್ಟ್ರೈನ್ಡ್ ಐಸ್ ಅಂದರೆ ಎದ್ದಾದ ನಂತರ ದಿನಪೂರ್ತಿ ಒಂದು ಸ್ವಲ್ಪ ಕಣ್ಣೆಲ್ಲ ಬರ್ನಿಂಗ್ ಆಗ್ತಿರೋದು, ಉರಿಯೋದು, ಇಲ್ಲಾಂದರೆ ತುಂಬ ಡ್ರೈನೆಸ್ ಏನಿರುತ್ತಲ್ಲ, ಸೊ ಅದಕ್ಕೆ ಮೂರು ರೀಸನ್ ಇದೆ. ಸೊ ಮೊದಲನೇದೇನು ಅಂತಂದರೆ ನೀವು ನಿಮ್ಮ ಬಾಡಿ ಒಳಗಡೆ ಪ್ರಾಪರ್ ಆಗಿ ವಾಟರ್ ಇಂಟೇಕ್ ಇಲ್ಲ ಅಂದರೆ ಬಾಡಿ ಒಳಗಡೆನೆ ವಾಟರ್ ಇಲ್ಲ ಅಂತಂದರೆ ಆಬ್ವಿಯಸ್ಲಿ I ಎಲ್ಲನೂ ಡ್ರೈ ಆಗ್ತಿರುತ್ತೆ, ಓಕೆನಾ? ಸೊ ಅದಕ್ಕೆ ವಾಟರ್ ಲೆವೆಲ್ ಚೇಂಜ್ ಮಾಡಿದ್ರೆ ಆಬ್ವಿಯಸ್ಲಿ ಅದರ ಹೊರಗಡೆ ಬರ್ಬೋದು, ಅದನ್ನು ಮುಂದೆ ಮಾತಾಡೋಣ ನಾವು. ಬಟ್ ಎರಡನೇ ರೀಸನ್ ಏನಿರ್ಬೋದು ಆ್ಯಕ್ಚುಲ್ ಆಗಿ ಸ್ಟ್ರೈನ್ಡ್ ಐಸ್ ಇರೋದಕ್ಕೆ ಅಂತಂದರೆ ಸ್ಕ್ರೀನ್ ಟೈಮ್. ನಾವು ಯೂಶಲ್ ಆಗಿ ಇವಾಗೆಲ್ಲ ಹೇಗಾಗೋಗಿದೆ ಅಂತಂದರೆ ಮೊಬೈಲಲ್ಲೇ ಕೆಲಸ ಮಾಡೋದು, ಆಮೇಲೆ ಡೆಸ್ಕ್ಟಾಪಲ್ಲೇ ಕೂತ್ಕೊಂಡು ಆಬ್ವಿಯಸ್ಲಿ ಮನೆಯಿಂದನೇ ಕೆಲಸ ಮಾಡೋದಾಗಿರುತ್ತೆ, ಆಮೇಲೆ ಇಲ್ಲಾಂದರೆ TV ನೋಡೋದು, ಇಲ್ಲಾಂದರೆ ಮೊಬೈಲ್ ಜಾಸ್ತಿ ಹೊತ್ತು ಯೂಸ್ ಮಾಡೋದು, ಈ ರೀತಿ ಮಾಡ್ತಿದ್ದೀರಾ ಅಂದರೆ ಇದು ಕೂಡ ಒಂದು ರೀಸನ್ ಇದ್ದೇ ಇರುತ್ತೆ. ಅದಾದಮೇಲೆ ಮೂರನೇದೇನು ಅಂತಂದರೆ ಪ್ರಾಪರ್ ಸ್ಲೀಪ್ ಆಗಿಲ್ಲ ಅಂದರೆ ಕೂಡ ರೆಡ್ನೆಸ್ ಇಲ್ಲ ಇರಿಟೇಷನ್ ಬರೋದೆಲ್ಲ ಜಾಸ್ತಿ ಆಗ್ತಿರುತ್ತೆ. ಸೊ ಈ ಮೂರು ಸಿಗ್ನಲ್ಸ್ ಏನಾದರೂ ಅಕಸ್ಮಾತ್ ನಿಮ್ಗೆ ಆಗ್ತಿತ್ತು, ಎಸ್ಪೆಷಲಿ ಒಂದು ಸ್ವಲ್ಪ ಡ್ರೈ ಐಸ್ ಇಲ್ಲ ಅಂದರೆ ಐಸ್ ತುಂಬಾ ಎದ್ದಾದ ನಂತರ ದಿನ ಪೂರ್ತಿ ಒಂದು ಸ್ವಲ್ಪ ಇರಿಟೇಷನ್ ಅಥವಾ ಇಚ್ಚಿಂಗ್ ಇಲ್ಲ ರೆಡ್ನೆಸ್ ಇತ್ತು ಅಂತಂದರೆ this is the first signal which your body is trying to give you. ಎರಡನೇ ಮೇಜರ್ ಸಿಗ್ನಲ್ ನಾವೇನು ಅರ್ಥ ಮಾಡ್ಕೊಬೇಕು ಅಂತಂದರೆ ನೀವು ದಿನ ಪೂರ್ತಿ ಅಕಸ್ಮಾತಾಗಿ ಲೆಥಾರ್ಜಿಕ್ ಆಗಿ ಅಂದರೆ ತುಂಬಾ ಲೇಜಿಯಾಗಿ ಸುಸ್ತಾಗಿರೋ ಥರ, ನಿದ್ದೆ ಬರೋ ಥರನೇ ಅನಿಸ್ತಿತ್ತು, ಒಂದಿನ ಎರಡು ದಿನ ಅಲ್ಲ, ದಿನ ಯಾವಾಗಲೂ ಹಿಂಗೆ ಇದೆ ಅಂತಂದರೆ ಇದು ಬೇಸಿಕಲಿ ಎರಡು ಆರ್ಗನಿಂದ ಆಗ್ತಿರುತ್ತೆ. ಒಂದು ಯಾವುದು ಅಂತಂದರೆ ಕಿಡ್ನಿ ಮತ್ತು ಇನ್ನೊಂದು ಲಿವರ್. ಸೊ ಈ ಎರಡು ಆರ್ಗನ್ಸ್ ತುಂಬಾ ಜಾಸ್ತಿ ಕೆಲಸ ಮಾಡ್ತಿರ್ತದೆ ನಮ್ಮ ಬಾಡಿ ಒಳಗಡೆ. ನಮ್ಮ ಹಾರ್ಟ್ ಆ್ಯಕ್ಚುಲ್ ಆಗಿ ಬ್ಲಡ್ ಎಲ್ಲ ಪಂಪ್ ಮಾಡಿದ್ರು ಕೂಡ ನಮ್ಮ ಎನ್ಸೈಮ್ ಪ್ರೊಡಕ್ಷನ್ ಆಗಿರ್ಬೋದು, ಹಾರ್ಮೋನಲ್ ಪ್ರೊಡಕ್ಷನ್ ಆಗಿರ್ಬೋದು, conversion of one macro nutrient another macro nutrient ಆಗಿರ್ಬೋದು, ಇಲ್ಲಾಂದರೆ ರೆಗ್ಯುಲೇಟ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಬೇರೆ ಆ್ಯಕ್ಚುಲ್ ಆಗಿ ಆ್ಯಂಟಿಬಾಡೀಸ್ ಎಲ್ಲನೂ ಪ್ರೊಡ್ಯೂಸ್ ಮಾಡೋದಾಗಿರ್ಬೋದು, ಬೇಡದೇ ಇರೋ ಜರ್ಮ್ಸ್ ಎಲ್ಲ ಬಾಡಿನ ತೆಗೆದಾಕೋದಾಗಿರ್ಬೋದು, ಬ್ಲಡ್ ಪ್ಯೂರಿಫಿಕೇಶನ್ ಆಗಿರ್ಬೋದು, ಎಷ್ಟೊಂದು ಕೆಲಸಗಳು ಒಳಗಡೆ ನಡೀತಿರುತ್ತೆ. ಇದು ಆ್ಯಕ್ಚುಲಿ ಕಿಡ್ನಿ ಮತ್ತು ಲಿವರಿಂದ ಜಾಸ್ತಿ ಆಗ್ತಿರುತ್ತೆ. ಸೊ ಅಂಥದ್ರೊಳಗಡೆ ನಾವು ಈ ಎರಡು ಆರ್ಗನ್ಸ್ಗೆ ಜಾಸ್ತಿ ರೆಸ್ಟ್ ಕೊಟ್ಟಿಲ್ಲ ಅಂತಂದ್ರೆ ಏನಾಗುತ್ತೆ? Okay, you are still not ready for tomorrow ಅಂತ ಅಂದ್ಬಿಟ್ಟು ಸಿಗ್ನಲ್ ಕೊಡ್ತಿರುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಸೊ ಬೇಸಿಕ್ಲಿ ಈ ಎರಡು ಆರ್ಗನ್ಗೆ ತುಂಬಾ ರೆಸ್ಟ್ ಬೇಕು, ಅದನ್ನು ಅರ್ಥ ಮಾಡಿಕೊಂಡು ಚೇಂಜ್ ಮಾಡಿದ್ರೆ ಒಳ್ಳೇದು. ಮೂರನೇ ಸಿಗ್ನಲ್ ಏನು ಅಂತಂದ್ರೆ, ನೀವು ತಿಂದಾದ ನಂತರ ಆಕ್ಚುಲ್ ಆಗಿ ಡೈಜೆಷನ್ ಪ್ರಾಪರ್ ಆಗಿ ಆಗ್ತಿರಲ್ಲ. ಒಂದು 5-6 ಅವರ್ ಆದ ನಂತರ ಕೂಡ ಇನ್ನೊಂದು ಸ್ವಲ್ಪ ಹಿಂಗೆ ಇದೆ ಗುರು, ಹೊಟ್ಟೆ ಇಲ್ಲೇ ಇದೆ ಇಲ್ಲೇ ಇರೋ ಥರ ಇದೆ ಅಂತ ಅನ್ನಿಸ್ತಿದೆ ಅಂತಂದ್ರೆ, then this is a signal that you need to change your lifestyle ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ನೀವು ಯಾವುದೇ ಟೈಮ್ ಒಳಗಡೆ ನಿಮ್ಮ ಬಾಡಿಯಿಂದ ಜಾಸ್ತಿ ಕೆಲಸ ಮಾಡಿಸ್ತಿದ್ದೀರಾ ಅಂತಂದ್ರೆ ಎರಡು ಸಿನಾರಿ ಒಳಗಡೆ ವರ್ಕ್ ಆಗುತ್ತೆ. ಓಕೆ, ಎರಡರಲ್ಲಿ ಒಂದು ಹಾಗೆ ಆಗುತ್ತೆ. ಒಂದೇನು ಅಂತಂದ್ರೆ, ಇವಾಗ 50% of the task full efficient ಆಗಿ ಮಾಡಲೇಬೇಕು ಅಂತ ಇತ್ತು ಅಂತಂದ್ರೆ, ಇನ್ನು ಮಿಕ್ಕಿರೋಂಥ ಟಾಸ್ಕ್ ಏನಿದೆ ನಮ್ಮ ಬಾಡಿ ಮಾಡಬೇಕಾಗಿರೋದು, ಅದು ಆಕ್ಚುಲ್ ಆಗಿ ಮಾಡೋದನ್ನೇ ನಿಲ್ಲಿಸುತ್ತೆ, ಇಲ್ಲ ಅಂತಂದ್ರೆ ಅದರ ಕ್ವಾಲಿಟಿನೇ ಡ್ರಾಪ್ ಆಗೋಗುತ್ತೆ. ಸೊ ಬೇಸಿಕಲಿ ಇದು ಎರಡರೊಳಗಡೆ ಒಂದೇ ಒಂದಾಗುತ್ತೆ. ಒಂದು ಮಾಡೋದನ್ನ ನಿಲ್ಲಿಸ್ಬೋದು, ಇಲ್ಲ ಅಂತಂದ್ರೆ ಅದರ ಕ್ವಾಲಿಟಿ ಡ್ರಾಪ್ ಆಗ್ಬೋದು. ಸೊ ನೀವು ಯಾವಾಗ ಈ ರೀತಿ ಫುಡ್ ಎಲ್ಲನೂ ಕನ್ಸ್ಯೂಮ್ ಮಾಡ್ತಿರ್ತೀರಾ, ಎಸ್ಪೆಷಲಿ ಇರ್ರೆಗ್ಯುಲರ್ ಟೈಮ್ ಒಳಗಡೆ ಕನ್ಸ್ಯೂಮ್ ಮಾಡ್ತಿದ್ದೀರಾ ಅಂತಂದ್ರೆ, ಆವಾಗ ನಿಮ್ಮ ಬಾಡಿಗೆ ಆ್ಯಕ್ಚುಲ್ ಆಗಿ ಒಂದು ಪ್ರಾಪರ್ ಟ್ಯೂನಿಂಗ್ ಏನೇ ಸಿಗೋದಿಲ್ಲ, ಯಾವ ಟೈಮ್ ಒಳಗಡೆ ಯಾವ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಇದರಿಂದ ಆ್ಯಕ್ಚುಲ್ ಆಗಿ ಡೈಜೆಷನ್ ರಿಲೇಟೆಡ್ ಇಶ್ಯೂಸ್ ತುಂಬಾ ಜಾಸ್ತಿ ಬರುತ್ತೆ. ಅದರ ನಂತರ ನೀವು ಈನೋ ಕುಡಿಯೋದಾಗಿರೋ, ಡೈಜಿನ್ ಕುಡಿಯೋದಾಗಿ ಇದೆಲ್ಲನೂ ಸ್ಟಾರ್ಟ್ ಮಾಡ್ಕೊಂತಾರೆ. ದಯವಿಟ್ಟು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಲೈಫ್ ಸ್ಟೈಲಿಂದ ಕೂಡ ಚೇಂಜಸ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನಿಮ್ಗೆ ಏನಾದ್ರು ಡೈಜೆಷನ್ ಇಶ್ಯೂಸ್ ಆಗ್ತಿತ್ತು, ಆಮೇಲೆ ತುಂಬಾನೇ ಎದೆ ಉರಿಯೋ ಥರ ಅನಿಸ್ತಿದೆ ನನಗೆ ಯಾವಾಗಲೂ ಊಟ ಮಾಡೋದ ನಂತರ ಅಂತಂದ್ರೆ, that is a signal that your body is giving. So ಈ ಮೂರು ಪಾಯಿಂಟ್ ಬಿಟ್ಟು ಕೂಡ ಹಲವಾರು ಪಾಯಿಂಟ್ಸ್ ಇದೆ, ಬಟ್ ಈ ಮೂರು ಮೇಜರ್ ಪಾಯಿಂಟ್ಸ್ ಏನು ಹೇಳಿದ್ನಲ್ಲ, ಇದು ಯೂಶಲ್ ಆಗಿ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗ್ತಿರುತ್ತೆ ಒಂದಿಲ್ಲ ಇನ್ನೊಂದು ರೀತಿ ಒಳಗಡೆ. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಆಗ್ತಿತ್ತು ಅಂತಂದ್ರೆ, then you need to change your lifestyle. ನೀವು ಎಷ್ಟು ಬೇಗ ಈ ರೀತಿಯಾದ ಚೇಂಜಸ್ನ ಅಬ್ಸರ್ವ್ ಮಾಡಿ ಚೇಂಜ್ ಮಾಡ್ಕೊಡ್ತೀರಾ, ನಿಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಏನಕ್ಕೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕಾಂಪ್ಲಿಕೇಟೆಡ್ ಆಗುತ್ತೆ. ಸೊ ಇವಾಗ ಅರ್ಥ ಆಯಿತು ಅಂತಂದರೆ ಮುಂದೆ ಈಸಿ ಆಗೋಗುತ್ತೆ. ಸೊ ಇದು ಆಗ್ತಿತ್ತು ಅಂತಂದರೆ ಆ್ಯಕ್ಚುಲ್ ಆಗಿ ನಾವೇನು ಮಾಡಬೇಕು ಅಂತಂದರೆ, ಒಂದು ಸಿಂಪಲ್ 4 ಲೈಫ್ ಸ್ಟೈಲ್ ಚೇಂಜಸ್ ಹೇಳ್ಕೊಡ್ತೀನಿ. ಸೊ ಅದರೊಳಗಡೆ ಮೊದಲನೇ simple lifestyle change ಏನು ಮಾಡ್ಕೊಳ್ಳಿ ಅಂತಂದರೆ, ಪ್ರಾಪರ್ ಮೀಲ್ ಟೈಮಿಂಗ್, ಓಕೆನಾ? ಸೊ ಅದನ್ನು ಫಾಲೋ ಮಾಡಿ. ಸೊ ಬೆಳಿಗ್ಗೆ 9 ಗಂಟೆ ಬ್ರೇಕ್ಫಾಸ್ಟ್ ಅಂತ ಅಂದರೆ 9 ಗಂಟೆಯಿಂದ like plus or minus half an hour, ಇಲ್ಲಾಂದರೆ 45 ಮಿನಿಟ್ಸ್ ಓಕೆ ಅಂತಂದರೆ 8:15 ಬೇಕಾದ್ರೂ ತಿನ್ನಿ, ಇಲ್ಲಾಂದರೆ 9:45 ಬೇಕಾದ್ರೂ ತಿನ್ನಿ. 9 ಗಂಟೆ ಅಂತಂದರೆ ಆ plus or minus 45 time ಏನಿದೆ ಅಲ್ಲ ಮಿನಿಟ್ಸ್, ಸೊ ಅದರೊಳಗಡೆ ತಿನ್ಬಿಡಿ. ಆದಷ್ಟು ಈ ಪರ್ಟಿಕ್ಯುಲರ್ ಟೈಮ್ನೇ ಮೇಂಟೈನ್ ಮಾಡಿದ್ರೆ ನಿಮ್ಮ ಬಾಡಿ ಒಳಗಡೆ ಒಂದು ಚೆನ್ನಾಗಿರೋಂಥ ರಿದಮ್ ಸೆಟ್ ಆಗುತ್ತೆ, ಮೆಮೊರಿ ಕ್ರಿಯೇಟ್ ಆಗುತ್ತೆ. ಅದ್ರ ಪ್ರಕಾರ ನಿಮ್ಮ ಬಾಡಿ ಚೆನ್ನಾಗಿ ಬೇರೆ ಕೆಲಸಗಳನ್ನ ಮಾಡ್ಬೋದು. ನೀವೇ ಯೋಚನೆ ಮಾಡಿ ನೋಡಿ, ಇವಾಗ 3 ಗಂಟೆಗೆ ನನ್ನ ಫ್ರೆಂಡ್ ನನ್ನ ಕರೀತಾನೆ ಅಂತಂದ್ಬಿಟ್ಟು ನಾನು ರೆಡಿಯಾಗಿದ್ದು 2 ಗಂಟೆ ಒಳಗೆ ನಾನು ಎಲ್ಲ ಕೆಲಸ ಮುಗಿಸ್ಬಹುದಲ್ವಾ ನಾನು? ಸೊ 2 ಗಂಟೆ ಒಳಗೆ ನಾನೆಲ್ಲ ಕೆಲಸ ಮುಗಿಸಿ ಅದಾದ ನಂತರ ಬೇಕಾದ್ರೆ ನಾನು 3 ಗಂಟೆ ಏನು ನನ್ನ ಫ್ರೆಂಡ್ ಕರೀತಿದ್ದಾನೆ ಅದಕ್ಕೆ ನಾನು ರೆಡಿ ಆಗ್ಬೋದು. ಬಟ್ ಅವ್ನು ಯಾವಾಗ ಕರೀತಾನೆ ಅಂತಾನೇ ಗೊತ್ತಿಲ್ಲದೆ ಇತ್ತು ಅಂತಂದ್ರೆ ನಾನು
ಇವಾಗ ಮಾಡ್ಲಾ ಈ ಕೆಲಸ, ನಾನು ತುಂಬಾ ದೊಡ್ಡ ಕೆಲಸ ನಾನು ಮಾಡ್ಬೇಕಾಗಿರೋದು, ಬಟ್ ಆಕ್ಚುಲ್ ಆಗಿ ಸ್ಟಾರ್ಟ್ ಮಾಡ್ಬಿಟ್ರೆ ಮುಗ್ಸಕ್ಕಾಗೋದಿಲ್ಲ, ಏನ್ ಮಾಡ್ಲಿ ಅಂತ ಅಂದ್ಬಿಟ್ಟು ಯೋಚನೆಯಲ್ಲಿ ಇರ್ತೀವಿ.
ಸೊ ಇದೇ ರೀತಿ ಕೂಡ ನಮ್ಮ ಬಾಡಿ ವರ್ಕ್ ಆಗುತ್ತೆ. ನೀವು ಯಾವಾಗ ಒಂದು ಪ್ರಾಪರ್ ರೆಗ್ಯುಲರ್ ಟೈಮ್ ಸೆಟ್ ಮಾಡ್ಬಿಟ್ಟು ನಿಮ್ಮ ಬಾಡಿ ಕೊಡ್ತಿರೋ ಅವಾಗ ಒಂದೊಳ್ಳೆ ಮೆಮೊರಿ ಕ್ರಿಯೇಟ್ ಮಾಡಿ ಅದಾದ ನಂತರ ಆ್ಯಕ್ಚುಲಿ ಸರ್ಕೇಡಿಯನ್ ರಿದಮ್ ಅಂತ ಹೇಳ್ತಾರೆ. ಸೊ ಈ ರಿದಮ್ ಕ್ರಿಯೇಟ್ ಆಗಿ ಅದಾದ ನಂತರ ಚೆನ್ನಾಗಿ ಡೈಜೆಷನ್ ಅಥವಾ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಆದಮೇಲೆ ಎರಡನೇ ಮೇಜರ್ ಲೈಫ್ ಸ್ಟೈಲ್ ಚೇಂಜ್ ಏನು ಮಾಡ್ಕೊಳ್ಳಿ ಅಂತಂದರೆ ಪ್ರಾಪರಾಗಿ ಕ್ವಾಲಿಟಿ ಸ್ಲೀಪ್ ಮಾಡೋದಕ್ಕೆ ಟ್ರೈ ಮಾಡಿ. ನನಗೆ ಗೊತ್ತು ಎಷ್ಟೊಂದು ಜನಕ್ಕೆ ಆ್ಯಕ್ಚುಲಿ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿರ್ಬೋದು, ಇಲ್ಲ ಅಂತಂದರೆ ಲೈಫ್ ಒಳಗಡೆ ತುಂಬಾ ಸ್ಟ್ರೆಸ್ ಕೂಡ ಇರ್ಬೋದು. ಬಟ್ ಒಂದಷ್ಟು ಚೆನ್ನಾಗಿರೋಂಥ ಒಳ್ಳೆ ಮ್ಯೂಸಿಕ್ಸ್ ಕೇಳಿ, ಇಲ್ಲ ಅಂತಂದರೆ ಚೆನ್ನಾಗಿರೋಂಥ ಒಂದಷ್ಟು ಕಾಮಿಡಿ ಸೀನ್ಸ್ ಆಗಿರ್ಬೋದು, ಇಲ್ಲಾಂದರೆ ಯಾವುದೋ ಒಂದು ಚೆನ್ನಾಗಿರೋಂಥ ಒಂದು ಮೂವಿ ನೋಡಿ, ಲೈಟು ಒಂದು ಸ್ವಲ್ಪ ಬಿಟ್ಸ್ ಮೂವಿ ನೋಡಿ, ಅದಾದ ನಂತರ ಮಲ್ಗೋದ್ರಿಂದ, ಇಲ್ಲಾಂತಂದರೆ ನಿಮ್ಮ ಫ್ರೆಂಡ್ ಜೊತೆ ಮಾತಾಡಿ ಮಲ್ಗೋದ್ರಿಂದ, ಇಲ್ಲಾಂದರೆ ಯಾವುದೋ ಒಂದು ಪಾಸಿಟಿವ್ ಆಗಿರೋಂಥ ವೀಡಿಯೋ ನೋಡಿ ಮಲ್ಗೋದ್ರಿಂದ ಒಂದು ಗುಡ್ ಕ್ವಾಲಿಟಿ ಸ್ಲೀಪ್ ಸಿಗುತ್ತೆ. ನೀವು 6 ಅವರ್ ಮಲ್ಗಿದ್ರೂ ಪರವಾಗಿಲ್ಲ, the quality of sleep is very very important, ಓಕೆನಾ? ಮೂರನೇ ಲೈಫ್ ಸ್ಟೈಲ್ ಚೇಂಜ್ ಏನು ಮಾಡ್ಕೊಳ್ಳಿ ಅಂತಂದರೆ ಆದಷ್ಟು ಡಯಟ್ ಒಳಗಡೆ ಒಂದಷ್ಟು ಹೆಲ್ದಿಯರ್ ಪದಾರ್ಥಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಗೊತ್ತು ನಿಮ್ಮ ಪ್ರಕಾರ ಪಿಜ್ಜಾ ಇಲ್ಲ ಬರ್ಗರ್ ಹೆಲ್ದಿ ಅಂತ ಅನ್ನಿಸ್ತಿರ್ಬೋದು, ಬಟ್ ಯೂನಿವರ್ಸಲ್ಲಿ ಅದು ಹೆಲ್ದಿ ಅಲ್ಲ. ಸೊ ನಿಮಗೆ ಗೊತ್ತಾಗೋಗುತ್ತೆ ಕಾಳುಗಳೆಲ್ಲ ಹೆಲ್ದಿ, ಆಮೇಲೆ ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಲೈಕ್ ಮೀಟ್ ಆಗಿರ್ಬೋದು, ಇಲ್ಲ ಅಂತಂದರೆ ಸ್ಯಾಲೆಡ್ ಆಗಿರ್ಬೋದು, ವೆಜಿಟೇಬಲ್ಸ್, ಫ್ರೂಟ್ಸ್, ಇದೆಲ್ಲನೂ ಹೆಲ್ದಿ ಇರುತ್ತೆ. ಎಷ್ಟಾಗುತ್ತೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಕಂಪ್ಲೀಟ್ ಆಗಿ ನೆನ್ನೆ ಒಂದು ಸಖತ್ತಾಗಿರೋ ಡಯಟ್ಗೆ ಜಂಪ್ ಆಗಿ ಅಂತ ಅಂದ್ಬಿಟ್ಟು ನಾನು ಹೇಳ್ತಿಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ಟಾರ್ಟ್ ಮಾಡಿ, ಅದಾದ ನಂತರ ಅದಕ್ಕೆ ಅಭ್ಯಾಸ ಆಗಿ ಅದಾದಮೇಲೆ ಬೇಕಾದ್ರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಇಟ್ಕೊಂಡು ಬಂದಷ್ಟು ತುಂಬಾ ಒಳ್ಳೆಯದು. ಸೊ ಬೇಸಿಕ್ಲಿ ನಿಮ್ಮ ಡಯಟ್ ಒಳಗಡೆ ಒಂದಷ್ಟು ಹೆಲ್ದಿಯರ್ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ, ಹೆಲ್ದಿಯರ್ ಫುಡ್ ಹ್ಯಾಬಿಟ್ಸ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅದ ನಂತರ ನಾಲ್ಕನೇ ತುಂಬಾ ಮೇಜರ್ ಮತ್ತು ಎಷ್ಟೊಂದು ಜನ ಮಿಸ್ ಮಾಡೋಂಥದ್ದು ಏನು ಅಂತಂದರೆ ವಾಟರ್ ಇಂಟೇಕ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ನಾನು ನೀರನ್ನೇ ಕುಡೀರಿ ಅಂತ ಅಂದ್ಬಿಟ್ಟು ಹೇಳ್ತಿಲ್ಲ, ಫ್ರೂಟ್ ಜ್ಯೂಸ್ ಕೂಡ ಆಗಿರ್ಬೋದು. ಬಟ್ ಫ್ರೂಟ್ ಜ್ಯೂಸ್ ಒಳಗಡೆ ಏನು ಮಾಡಿ ಅಂತಂದರೆ ಅದು ಫ್ರೂಟ್ ಜ್ಯೂಸ್ ರೆಡಿ ಆಗಿದ ತಕ್ಷಣನೇ ಕನ್ಸ್ಯೂಮ್ ಮಾಡಿದ್ರೆ ತುಂಬಾ ಒಳ್ಳೇದು, ಇಲ್ಲಾಂದ್ರೆ ಆಕ್ಸಿಡೈಸ್ ಆಗುತ್ತೆ, ಸಿಂಪಲ್ ಆಸ್ that. So ಅದ ನಂತರ ಫ್ರೂಟ್ ಜ್ಯೂಸ್ ಆಗಿರ್ಬೋದು, ಇಲ್ಲಾಂದ್ರೆ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ನೀರಿನ ಅಂಶ ಇರೋಂಥ ಯಾವುದೇ ಪದಾರ್ಥ ಆಗಿದ್ರು ಪರವಾಗಿಲ್ಲ. ಬೇಸಿಕ್ಲಿ ವಾಟರ್ ಇಂಟೇಕ್ ಆ್ಯಕ್ಚುಲ್ ನಮ್ಮ ಬಾಡಿ ಒಳಗಡೆ ಜಾಸ್ತಿ ಆಗಬೇಕು ಅಷ್ಟೇ, it's simple as that. So ಈ ನಾಲ್ಕು ಚೇಂಜಸ್ನ ನೀವು ಮಾಡ್ಕೊಳ್ಳೋದ್ರಿಂದ ಒಂದು 6 to 8 weeks observe ಮಾಡಿ, ಅದ ನಂತರ ನಿಮಗೆ ಗೊತ್ತಾಗುತ್ತೆ ಹೇಗೆ ಚೆನ್ನಾಗಿ ಅನಿಸ್ತಿದೆ ನನ್ನ ಬಾಡಿಗೆ ಅಂತ ಅಂದ್ಬಿಟ್ಟು. ಸೊ ಹೋಪ್ಫುಲಿ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, don't forget hit that like button. ಆಮೇಲೆ ನನಗೆ ಗೊತ್ತಿಲ್ಲ ಏನು ಕಮೆಂಟ್ ಮಾಡ್ತಿದ್ರು, I love this ಅಂತ ಅಂದ್ಬಿಟ್ಟು ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಾಂದ್ರೆ ನಾನು I love this ಅಂತ ನಾನೇ ಕಮೆಂಟ್ ಮಾಡ್ತೀನಿ, ಅದಕ್ಕೆ ಜಸ್ಟ್ ಒಂದು ಲವ್ ಬಟನ್ ಇಲ್ಲ ಲೈಕ್ ಬಟನ್ ಪ್ರೆಸ್ ಮಾಡಿ. ಬಟ್ let see, ಅದನ್ನು ಮಾಡೋದ್ರಿಂದ ಆ್ಯಕ್ಚುಲ್ ಆಗಿ ಈ ವಿಡಿಯೋ ಇನ್ನೂ ಹಲವಾರು ಜನಕ್ಕೆ ಕಾಣಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ನಮ್ಮ ರೀಜನಲ್ ಕಂಟೆಂಟ್ ಕ್ರಿಯೇಟರ್ಸೇ ಕಮ್ಮಿ ಆಗ್ತಿದ್ದಾರೆ. ಸೊ ಅಂಥದ್ರೊಳಗಡೆ ನಿಮ್ಮ ಸಪೋರ್ಟ್ ನಮಗೆ ಸಿಕ್ತು ಇನ್ನೊಂದಷ್ಟು ಜಾಸ್ತಿ ಜನಕ್ಕೆ ರೀಚ್ ಆಗೋದಕ್ಕೆ ಅಂತಂದರೆ it helps a lot. Thank you so much for watching till the end, and don't forget to subscribe to our channel if you are new. ಫೇಸ್ಬುಕ್ಕಲ್ಲಿ ನೋಡ್ತೀರಾ ಅಂದರೆ ಪೇಜ್ನ ಫಾಲೋ ಮಾಡಿ. Till my next video, this Fit Kannadiga Raghu signing off. Take care, love you episode. Bye.